ಒಮ್ಮೆ ಅಲಕಾಪುರಿ ಎಂಬ ನಗರದಲ್ಲಿ ಶ್ರೀಮಂತಿಕೆಯ ದೇವರಾದ ಕುಬೇರನು ತನ್ನ ಅಪಾರ ಐಶ್ವರ್ಯದ ಮೇಲೆ ಅತ್ಯಂತ ಗರ್ವಗೊಂಡಿದ್ದನು. ಅವನ ಅರಮನೆ ಚಿನ್ನದಿಂದ ನಿರ್ಮಿತವಾಗಿತ್ತು. ಮಣಿಗಳಿಂದ ಅಲಂಕರಿಸಲಾದ ಸಿಂಹಾಸನದಲ್ಲಿ ಕುಳಿತ ಕುಬೇರನು ತನ್ನ ಬೃಹತ್ತಾದ ಧನ ಭಂಡಾರವನ್ನು ಅಭಿಮಾನದಿಂದ ನೋಡುತ್ತಿದ್ದನು. ಅವನು ದಿನವೂ ತನ್ನ ಸಂಪತ್ತನ್ನು ಗಣನೆ ಮಾಡಿ ತಾನು ವಿಶ್ವದಲ್ಲೇ ಅತ್ಯಂತ ಶ್ರೀಮಂತನೆಂದು ಗರ್ವಿಸುತ್ತಾ ಇರುತ್ತಿದ್ದನು. ಒಂದು ದಿನ ಕುಬೇರನು ತನ್ನ ಐಶ್ವರ್ಯವನ್ನು ತೋರಿಸಲು ಎಲ್ಲಾ ದೇವತೆಗಳಿಗೆ ಅದ್ಧೂರಿ ಭೋಜನದ ಆಹ್ವಾನ ಕಳುಹಿಸಿದನು. ಜೊತೆಗೆ ಶಿವ ಮತ್ತು ಪಾರ್ವತಿಗೂ ವಿಶೇಷ ಆಹ್ವಾನ ಕಳುಹಿಸಿದನು. ನನ್ನ ಅದ್ಭುತ ಭೋಜನಕ್ಕೆ ಬಂದೇ ಬರುತ್ತಾರೆ ಎಂದು ಆತ್ಮವಿಶ್ವಾಸದಿಂದ ನಿರೀಕ್ಷಿಸಿದನು. ಆದರೆ ಶಿವನು ಒಂದೇ ಮುಗುಳುನಗೆಯಿಂದ ಕುಬೇರನ ಅಹಂಕಾರವನ್ನು ಮುರಿಯಲು ತೀರ್ಮಾನಿಸಿದನು. ಅವರು ಸ್ವತಃ ಹೋಗುವ ಬದಲು ತಮ್ಮ ಪುತ್ರ ಗಣೇಶನನ್ನು ಕಳಿಸಿದರು. ಗಣೇಶನು ಕುಬೇರನ ಚಿನ್ನದ ಅರಮನೆಯನ್ನು ಪ್ರವೇಶಿಸಿದ. ಅವನ ಕಣ್ಣುಗಳು ಉತ್ಸಾಹದಿಂದ ಹೊಳೆಯುತ್ತಿವೆ. ಭೋಜನ ಮಂದಿರದಲ್ಲಿ ರುಚಿಕರವಾದ ಭಂಡಾರಗಳು ಚಿನ್ನದ ತಟ್ಟೆಗಳಲ್ಲಿ ರಚಿಸಲಾಗಿದ್ದವು. ಗಣೇಶನು ಕುಳಿತ ತಕ್ಷಣ ಅವನು ಉತ್ಸಾಹದಿಂದ ತಿನ್ನಲು ಪ್ರಾರಂಭಿಸಿದನು. ಒಂದು ನಂತರ ಮತ್ತೊಂದು ತಟ್ಟೆಯನ್ನು ಅವನು ಮುಗಿಸುತ್ತಾ ಹೋದನು. ಅರಮನೆಯ ಸೇವಕರು ಓಡಾಡುತ್ತಾ ಮತ್ತಷ್ಟು ಊಟ ತರಲು ಪ್ರಯತ್ನಿಸಿದರು. ಆದರೆ ಅವನು ತಿನ್ನುತ್ತಿದ್ದಂತೆ ಅವನ ಹಸಿವು ಹೆಚ್ಚುತ್ತಾ ಹೋಯಿತು. ಅಡುಗೆಮನೆಗೆ ಓಡುವ ಅಡುಗೆಗಾರರು ಭಯಗೊಂಡರು. ಕುಬೇರನ ಗರ್ವ ತಕ್ಷಣವೇ ಆತಂಕಕ್ಕೆ ತಿರುಗಿತು. ಶೀಘ್ರದಲ್ಲೇ ಕುಬೇರನ ಅರಮನೆಯ ಎಲ್ಲ ಊಟವೂ ಮುಗಿದು ಹೋಯಿತು. ಆದರೂ ಗಣೇಶನಿಗೆ ಹಸಿವು ಕಡಿಮೆಯಾಗಲಿಲ್ಲ. ಆತ ಸುತ್ತಮುತ್ತ ನೋಡಿದನು. ಅರಮನೆಯ ಚಿನ್ನದ ಪೀಠೋಪಕರಣಗಳತ್ತ ದೃಷ್ಟಿ ಹರಿಸಿದನು. ಆಹಾರ ಮುಗಿದಿದ್ದರೆ ನಾನು ನಿನ್ನ ಅರಮನೆಯನ್ನೇ ತಿನ್ನುತ್ತೇನೆ ಎಂದು ಅವನು ಘೋಷಿಸಿದನು. ಕುಬೇರನ ಮುಖ ಭಯದಿಂದ ಮೂಡಿಹೋಯಿತು. ಆತ ಬೆಚ್ಚಿಬಿದ್ದನು. ಆತ ಭಯದಿಂದ ಕೈಲಾಸಕ್ಕೆ ಓಡಿ ಶಿವನ ಪಾದಗಳಿಗೆ ಬಿದ್ದನು. ದಯಮಾಡಿ ನನ್ನನ್ನು ಕಾಪಾಡಿ, ಮಹಾದೇವ. ನಿಮ್ಮ ಪುತ್ರ ನನ್ನ ಸಂಪೂರ್ಣ ಅರಮನೆಯನ್ನೇ ತಿನ್ನಲು ಹೋಗಿದ್ದಾನೆ ಎಂದು ಬೇಡಿಕೊಂಡನು. ಶಿವನು ಮುಗುಳು ನಗುತ್ತಾ ತನ್ನ ಕೈಯಿಂದ ಒಂದು ಬಾಳೆಹಣ್ಣು ತೆಗೆದು ಕುಬೇರನಿಗೆ ನೀಡಿದರು. ಇದು ಪ್ರೀತಿಯಿಂದ ಮತ್ತು ವಿನಮ್ರತೆಯಿಂದ ನೀಡು. ನಿಜವಾದ ತೃಪ್ತಿ ಐಶ್ವರ್ಯದಿಂದ ಅಲ್ಲ, ಶ್ರದ್ಧೆಯಿಂದ ಬರುತ್ತದೆ. ಕುಬೇರನು ತಾನು ಮಾಡಿದ ತಪ್ಪನ್ನು ಅರಿತು ಸಂಕೋಚದಿಂದ ತಲೆತಗ್ಗಿಸಿ ಹಿಂದಿರುಗಿದನು. ಅವನು ವಾಪಸಾದಾಗ ಸರಳವಾದ ಆಹಾರವನ್ನು ಪ್ರೀತಿಯಿಂದ ಗಣೇಶನಿಗೆ ಸಲ್ಲಿಸಿದನು. ಈ ಬಾರಿ ಗಣೇಶನು ಸೌಮ್ಯವಾಗಿ ತಿಂದನು. ಅವನ ಹಸಿವು ತೃಪ್ತಗೊಂಡಿತು. ಕುಬೇರನು ತಾನು ಮಾಡಿದ ತಪ್ಪನ್ನು ಅರಿತು ಮಹತ್ವದ ಪಾಠ ಕಲಿತನು. ನಿಜವಾದ ಶ್ರೀಮಂತಿಕೆ ಧನ ಸಂಪತ್ತಿನಲ್ಲಿ ಅಲ್ಲ, ಆದರೆ ವಿನಮ್ರತೆ ಮತ್ತು ದಯೆಯಲ್ಲಿ ಇದೆ. ಅವನು ಗಣೇಶ ಮತ್ತು ಶಿವನಿಗೆ ನಮಸ್ಕರಿಸಿ ಅಂತರಂಗದಿಂದಲೇ ತಿಳಿದುಕೊಂಡನು. ಆ ದಿನದಿಂದ ಕುಬೇರನು ತನ್ನ ಐಶ್ವರ್ಯದ ಗರ್ವವನ್ನು ತ್ಯಜಿಸಿ ಅದನ್ನು ದಾನ ಮಾಡಲು ಮತ್ತು ದೀನರಿಗೆ ಸಹಾಯ ಮಾಡಲು ಶ್ರಮಿಸಿದನು. ಅವನು ನಿಜವಾದ ಸಂಪತ್ತು ಚಿನ್ನದಲ್ಲಲ್ಲ, ಆದರೆ ವಿನಮ್ರತೆ ಮತ್ತು ಪರೋಪಕಾರದಲ್ಲಿ ಇದೆ ಎಂಬುದನ್ನು ಅರಿತುಕೊಂಡನು.